ಒಂದು ಹೆಣ್ಣು ಹುಡುಗರು ಕೊಲೆ ಆಗ್ತಾ ಇದೆ. ಇವಾಗ ಹುಬ್ಬಳ್ಳಿನಲ್ಲೇ ಒಂದೇ ವಾರ್ಡ್ನಲ್ಲಿ ಎರಡು ಸೇಮ್ ಒಂದೇ ತರ ಮರ್ಡರ್ ಆಗಿದ್ದಾವೆ. ಅದ್ರ ಬಗ್ಗೆ ಯಾವ ರೀತಿ ನೀವು ತನಿಖೆ ಆಗ್ತಾ ಇಲ್ಲ, ಸರಿಯಾಗಿ ಯಾವುದೇ ಒಂದು ಗಮನ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ಇವತ್ತು ಭಾರತೀಯ ಜನತಾ ಪಕ್ಷ ಮಹಿಳಾ ಮೋರ್ಚಾ ತಂಡದಿಂದ ಬಂದಿದ್ವಿ. ನಮಗೆ ಈ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಇದನ್ನ ರಾಜ್ಯ ಸರ್ಕಾರಕ್ಕೆ ಕಳಿಸ್ಬೇಕು. ರಾಜ್ಯ ಸರ್ಕಾರದ ವಿರುದ್ಧ ನಾವು ಇವತ್ತು ಹೋರಾಟವನ್ನು ಒಂದು ಮಹಿಳಾ ಮೋರ್ಚಾದ ಕಡೆಯಿಂದ ಒಂದು ಹೋರಾಟಕ್ಕೆ ಒಂದು ಕರೆ ನೀಡಿದ್ವಿ. ಕಾರಣ ಏನು ಅಂತಂದ್ರೆ, ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಸಣ್ಣ ಅದು ಹಂತ ಹಂತವಾಗಿ ಒಬ್ಬೊಬ್ಬ ಮಹಿಳೆಯನ್ನ, ಮಹಿಳೆ ಅನ್ನೋದಕ್ಕಿಂತ ಕಾಲೇಜ್ ಹುಡುಗಿಯರ್ ಮರ್ಡರು ಬಹಳ ಆಗ್ತಾ ಇದ್ದಾವೆ. ಈಗ ಒಂದು 2 ತಿಂಗಳಲ್ಲೇ ಒಂದು 4-5 ಹೆಣ್ಣು ಹುಡುಗಿಯರ ಹತ್ಯೆ ಆಗಿದೆ. ಸರ್ಕಾರ ಗೃಹ ಸಚಿವ ಇಲಾಖೆ ಏನ್ ಮಾಡ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಬರೀ ಅವ್ರು ನಾವು ಎಲೆಕ್ಷನ್ ಅಲ್ಲಿ ತೊಡಗಿರ್ತೀವಿ ಅಂತ ಇದ್ದಾರೆ. ಹೆಣ್ಮಕ್ಳಿಗೆ ಯಾವುದೇ ತರಹದ ಒಂದು ಭದ್ರತೆ ಕೊಡೋದ್ರಲ್ಲಿ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ವಿಫಲ ಆಗಿದೆ. ಮತ್ತೆ ಇನ್ನೊಂದ್ ತರ ಹೇಳ್ಬೇಕು ಅಂತಂದ್ರೆ, ಹೆಣ್ಮಕ್ಳಿಗೆ ನಾವೆಲ್ಲ ಗ್ಯಾರಂಟಿಗಳನ್ನ ಕೊಟ್ಟು ನಾವು ಎಲ್ಲರಿಗೂ ಬಸ್ ಫ್ರೀ ಮಾಡಿದೀವಿ, ರೇಷನ್ ಫ್ರೀ ಕೊಡ್ತಾ ಇದೀವಿ, ಅದು ಎಲ್ಲ ಸುಳ್ಳುಗಳು ಭರವಸೆಗಳನ್ನ ಸರ್ಕಾರದವರು ಹೆಣ್ಮಕ್ಳಿಗೆ ಕೊಟ್ಟು ಒಂದ್ ಕಡೆ ಹೆಣ್ಮಕ್ಳಿಗೆ ಅವರ ಆಶ್ವಾಸನೆಯನ್ನ ತೆಗೆದುಕೊಂಡು ಈ ಕಡೆ ಅವ್ರಿಗೆ ಮೋಸ ಮಾಡ್ತಾ ಇದ್ದಾರೆ. ಒಂದು ಹೆಣ್ಣುಡುಗಿನ ರಕ್ಷಣೆ ಮಾಡಿದಂತ ಸರ್ಕಾರ ಇವ್ರು ಯಾವ ಕೂಡ ಗ್ಯಾರಂಟಿಯಿಂದ ನಾವು ಬದುಕ್ಬೇಕಾಗಿಲ್ಲ, ಇವ್ರ ಗ್ಯಾರಂಟಿಗಳು ಬೇಡ, ನಮ್ಗೆ ಮಹಿಳೆಯರಿಗೆ ಒಂದು ರಕ್ಷಣೆ ಕೊಡ್ಬೇಕಾಗಿ ನಾನು ಗೃಹ ಇಲಾಖೆಗೂ ಹಾಗೂ ಮುಖ್ಯಮಂತ್ರಿ ಅವರಿಗೆ ಈ ದಿನ ಆಗ್ರಹ ಮಾಡ್ತೇವೆ. ನಾವು ಭಾರತೀಯ ಜನತಾ ಪಕ್ಷದಿಂದ ಮೊದಲು ನಮಗೆ ಸೆಕ್ಯೂರಿಟಿ ಕೊಡಿ, ಸೆಕ್ಯೂರಿಟಿ ಕೊಡಿ, ನೆಕ್ಸ್ಟ್ ಗ್ಯಾರಂಟಿಗಳನ್ನ ಕೊಡಿ. ನೀವು ಸೆಕ್ಯೂರಿಟಿ ಇಲ್ದಲೆ ನಾವು ಬರೇ ಭರವಸೆಗಳನ್ನ ತಗೊಂಡು ನಾವು ಬದುಕೋಕೆ ಸಾಧ್ಯವಿಲ್ಲ. ಮಹಿಳೆಯರಿಗೆ, ಅದರಲ್ಲಿ ಕಾಲೇಜ್ ಹುಡುಗಿಯರಿಗೆ ಒಂದು ಶ್ಯೂರಿಟಿ ಕೊಡಿ, ನಾವು ನಿಮ್ಮ ಬೆನ್ನಿಗಿದ್ದೇವೆ, ನಿಮ್ಮನ್ನ ಸಲಹುತ್ತೀವಿ ಅಂತೇಳಿ ತಾಯಿ ತಂದೆಯರು ಎಲ್ಲರೂ ಗಾಬರಿ ಆಗಿದ್ದಾರೆ. ಹುಬ್ಬಳ್ಳಿಲಿ ನೋಡಿದ್ರೆ ಒಂದೇ ವಾರ್ಡ್ ನಲ್ಲಿ 2 ಮರ್ಡರ್ ಆಗಿದ್ದಾವೆ. ಅದ್ರಲ್ಲಿ ಹುಡುಗಿ ಹೋಗಿ ಅವ್ರ ಅಜ್ಜಿ ಮೊಮ್ಮಗಳು ಇರ್ತಾಳೆ, ಮಗಳು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೇಳ್ತಾಳೆ, ನನ್ಗೆ ಈ ತರ ಬೆದರಿಕೆ ಬಂದಿದೆ, ನೇಹ ತರನೇ ನನ್ಗೂ ಮರ್ಡರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆ ಕ್ಷಣವೇ ಅವರು ಒಂದು ಕ್ರಮ ತೆಗೆದುಕೊಂಡಿದ್ರೆ ಈ ಅಂಜಲಿ ಅನ್ನೋ ಹುಡುಗಿನ ಮರ್ಡರ್ ಆಗ್ತಾ ಇರ್ಲಿಲ್ಲ. ಯಾವ ಕಾರಣಕ್ಕಾಗಿ ಪೊಲೀಸರು ಸುಮ್ನೆ ಇದ್ರು? ಯಾಕೆ ಇವ್ರು ಮುಂಚೆ ಕ್ರಮ ತಗೊಳ್ಳಿಲ್ಲ? ಇವ್ರು ಕ್ರಮ ತಗೊಂಡಿದ್ರೆ ಒಂದು ಹುಡುಗಿ ಜೀವ ಆದ್ರೂ ಉಳಿತಿತ್ತು.
ಇವತ್ತು ನಾವು ಹೇಳೋದೇನಂದ್ರೆ, ನಮ್ಗೆ ಒಂದೇ ನಮ್ಮ ಎಲ್ಲರೂ ಬೇಡಿಕೆ, ನಮಗೆ ಮಹಿಳೆಯರಿಗೆ ಸೇಫ್ಟಿ ಕೊಡಿ ಅಂತ. ಮಹಿಳೆಯರಿಗೆ ಒಂದು ಸೇಫ್ಟಿ ಇಲ್ದಂಗೆ ಆಗ್ಬಿಟ್ಟದೆ ಸರ್. ಇವರು ಹಾಳಾದ ಗ್ಯಾರಂಟಿಗಳಿಂದ ಹೆಣ್ಮಕ್ಳಿಗೆ ಮುಂದೆ ಗ್ಯಾರಂಟಿ ಕೊಟ್ಟು ಹಿಂದೆ ಕೊಲೆಗಳನ್ನು ಮಾಡಿಸ್ತಾ ಇದಾರಲ್ಲ ಸರ್, ಈ ಸರ್ಕಾರ ಎಷ್ಟು ಮಟ್ಟಿಗೆ ಸರಿ ಅಂತ ನಾವು ಕೇಂದ್ರ ಸಚಿವರು ಕೇಳ್ತಾ ಇದೀವಿ. ಇವತ್ತು ಅವರು ರಾಜೀನಾಮೆ ಕೊಡಬೇಕು ಸರ್. ಕೈಲಿ ಆಗ್ತಾ ಇಲ್ಲ ಅವ್ರಿಗೆ ಸರ್ಕಾರ ನಡೆಸಕ್ಕೆ. ಕಾಂಗ್ರೆಸ್ನವರಿಗೆ ಒಂದು ಮಹಿಳೆಯರಿಗೆ, ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳಲ್ಲ ಸರ್ ನೇಹಾ ಅವರು, ಅವ್ರ ಮಗಳಿಗೆ ಅವ್ರ ಕಾಂಗ್ರೆಸ್ ಕಾರ್ಪೊರೇಟರ್ ಒಬ್ಬ ಮಗಳಿಗೆ ಅವರು ಇದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಇಡೀ ಕರ್ನಾಟಕದ ಮಹಿಳೆಯರಿಗೆ ಇವ್ರು ಏನ್ ರಕ್ಷಣೆ ಕೊಡ್ತಾರೆ ಸರ್? ಇವತ್ತು ರಕ್ಷಣೆ ಇಲ್ದಾಗ ನಾವು ಇಷ್ಟು ಜನ ಬಂದಿದೀವಿ ಅಂದ್ರೆ ಎಲ್ಲಾ ತಾಯಿಂದ್ರಿಗೂ ಹೆಣ್ಮಕ್ಳು ಎತ್ತಿರೋರು ಇದೀವಿ ಸರ್ ನಾವು. ನಮಗೂ ಇವಾಗ ಭಯದಲ್ಲಿ ಜೀವನ ಮಾಡೋ ತರ ಪರಿಸ್ಥಿತಿ ಆಗಿದೆ ನಮ್ಗೆ. ನಮ್ಮ ಮಗಳು ಇವತ್ತು ಕಾಲೇಜಿಗೆ ಹೋಗಿದ್ದಾಳೆ ಅಂದ್ರೆ ಸೇಫ್ ಆಗಿ ಸಾಯಂಕಾಲ ಮನೆಗೆ ಬರ್ತಾಳೆ ಅನ್ನೋದು ಭಯ ಭಯ ಆಗ್ತಾ ಇದೆ ನಮಗೆ, ವಾಪಸ್ ಬರ್ತಾಳೋ ಇಲ್ಲ ಸಾಯಂಕಾಲ ಅಂತ ಹೇಳ್ಬಿಟ್ಟು. ಅಷ್ಟು ನಮ್ಗೆ ನೀಚಕ್ಕೆ ಇಳಿದಿದೆ ಈ ಸರ್ಕಾರ. ನಮ್ಗೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದಾನು ನೋಡ್ತಾ ಇದೀವಿ ಸರ್, ನೀವು ಗಮನಿಸಿ ನೀವು ಸಹ. ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಿಂದನೂ ಮಹಿಳೆಯರಿಗೆ ಸೇಫ್ಟಿ ಇಲ್ಲ ಸರ್. ಎಲ್ಲಿ ಎಷ್ಟು ಕಂಟಿನ್ಯೂ ಆಗಿ ಒಂದು ಮಹಿಳೆಗೆ ಕಂಬಕ್ಕೆ ಕಟ್ಟಿ ಸೀರೆ ಬಿಚ್ಚಿ ಎಳೆದಾಡ್ತಾರೆ ಇವರು ಅಂತ ಹೇಳಿದ್ರೆ, ಇನ್ನೊಂದು ಮಹಿಳೆ ಸಣ್ಣ ಮಗಳು ಸರ್, ಆ ಹುಡುಗಿ ನೇಹದಾಯ್ತು, ಇವತ್ತು ಅಂಜಲಿದು, ನಾಳೆ ಇನ್ಯಾರ್ದಾಗುತ್ತಪ್ಪ ಈ ಮಹಾಮಾರಿ ಅನ್ನೋದು ಯಾವತ್ತು ನಮ್ಮ Ballari ಗೆ ಬರುತ್ತೋ ಅನ್ನೋ ಭಯದಲ್ಲಿ ಬದುಕ್ತಾ ಇದ್ವಿ ಸರ್ ನಾವು. ದಯವಿಟ್ಟು ಗೃಹ ಸಚಿವರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನಾವು ನಿಮ್ ಕೈಯಿಂದ ಆಗ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರನ, ಫಸ್ಟ್ ನೀವೆಲ್ಲರೂ ರಾಜೀನಾಮೆ ಕೊಡಿ ಅಂತ ನಾವು ಮನವಿ ಮಾಡ್ತೀವಿ ಸರ್.
ಮೇಡಮ್, ಟೋಟಲ್ ಈ ಘಟನೆಗೆಲ್ಲ ಪೊಲೀಸ್ ಇಲಾಖೆ ವೈಫಲ್ಯನ ಗೌರ್ಮೆಂಟ್ ಕಾಂಗ್ರೆಸ್
ಪೊಲೀಸ್ ವೈಫಲ್ಯ,
ಪೊಲೀಸ್ ವೈಫಲ್ಯ ಅಂತಾನೆ ಹೇಳ್ತೀವಿ ಸರ್. ಯಾಕೆ ಅಂತ ಹೇಳಿದ್ರೆ ಇವಾಗ ನಮ್ಮ ಅಕ್ಕವ್ರು ಹೇಳ್ದಂಗೆ ಆ ಮಗು ಹೇಳಿದೆ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಜ್ಜಿ ಮೊಮ್ಮಗಳು ಹೋಗಿ ಹೇಳಿದ್ದಾರೆ ಸರ್ ಅವರು, ಇಲ್ಲ ನಮ್ಗೆ ಹಿಂಗ್ ಒಂದು ಹುಡುಗ ಕೊಲೆ ಮಾಡ್ತೀನಿ, ನೇಹಂತಾರನೇ ನಿನ್ನೂ ಹತ್ಯೆ ಮಾಡ್ತೀನಿ, ನನ್ನ ಜೊತೆಗೆ ಮೈಸೂರು ಬರ್ಲಿಲ್ಲ ಅಂದ್ರೆ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕಿದ್ರು ಕೂಡ ಪೊಲೀಸರು ಆಯ್ತು ನೋಡ್ತೀವಿ, ಕರೆಸ್ತೀವಿ, ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪೊಲೀಸರು ವೈಫಲ್ಯ ಅಂತಾನೆ ಹೇಳ್ಬೇಕಲ್ಲ ಸರ್ ನಾವು.
ಮಹಿಳೆಯರಿಗೆ ರಕ್ಷಣೆ ಬೇಕು ಅಂತ ನಾವಿಲ್ಲೆಲ್ಲ ಸೇರಿದ್ದೀವಿ. ಇವತ್ತು ಹುಬ್ಳಿಯಲ್ಲಿ ಆಗಿದೆ, ನಾಳೆ ಎಲ್ಲಿ ಆಗುತ್ತೋ ಅಂತ ಭಯದಲ್ಲಿ ಬದುಕ್ತಾ ಇದ್ದೀವಿ. ಆದ ಕಾರಣ ಶೀಘ್ರದಲ್ಲಿ ಈಗ ನಮಗೆ ಗ್ಯಾರಂಟಿಗಳ ಅವಶ್ಯಕತೆ ಇಲ್ಲ. ನಮಗೆ ಮಹಿಳೆಯರಿಗೆ ಜೀವದ ಮೇಲೆ ಗ್ಯಾರಂಟಿ ಕೊಡ್ಲಿ ಅವರು. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇರೋದ್ರಿಂದ ಅಪ್ಪ ಇಲ್ಲಿ ಕರ್ನಾಟಕ ಸೇಫ್ಟಿನೂ ಇಲ್ಲ, ಎಲ್ಲರೂ ಹೋಗ್ಬಿಡ್ಬೇಕಪ್ಪ ಅಂತ ಎಲ್ಲ ಹೆಣ್ಮಕ್ಳು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ನಮಗೆ ಮಹಿಳೆಯರಿಗೆ ಮೊದಲು ನಮಗೆ ಸೇಫ್ಟಿಯನ್ನ ಕೊಡಿ, ನಮ್ಮ ಗ್ಯಾರಂಟಿಗಳಲ್ಲಿ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಮ್ಮ ಜೀವದ ಬಗ್ಗೆ ನಮಗೆ ಭರವಸೆನ ಕೊಟ್ಟರೆ ಸಾಕು. ನಮ್ಮ ಹೆಣ್ಮಕ್ಳು ಬದುಕೋ ಶಕ್ತಿ ಇದೆ, ನೀವೇನೋ ನಾವು ಅಷ್ಟು ದುರ್ಬಲರು ಅಂತೇಳಿ ನೀವು ಗ್ಯಾರಂಟಿ ಕೊಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ದಯಮಾಡಿ ನಿಮ್ಗೆ ಆಗದೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಕುತ್ಕೊಳ್ಳಿ. ನಾವು BJP ಗೌರ್ಮೆಂಟನ್ನು ತಂದು ನಾವು ಚೆನ್ನಾಗಿ ಹೋರಾಟ ಮಾಡಿ ನಾವೆಲ್ಲರೂ ಸೇಫ್ಟಿಯಾಗಿ ಮನೆಯಲ್ಲಿ ಇರ್ತೀವಿ. ನೀವು ದಯಮಾಡಿ ನೀವು ಏನಾದರೂ ಇದಕ್ಕೆ ಪೊಲೀಸರು ಕೂಡ ಈ ಥರ ಆಗದೆ ಥರ ನೋಡ್ಕೋಬೇಕು. ಪೊಲೀಸ್ ವೈಫಲ್ಯ ಕೂಡ ಇದಕ್ಕೆ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.